ಕೇವಲ ನಮ್ಮ ಹಿಂದೂಗಳೆಲ್ಲ ಒಡೆದು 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 ಹೋಗ್ತಾ ಇದೆ. ಅವರೆಲ್ಲ ಒಂದಾಗಿ ಒಂದಾಗಿ ಬರ್ತಾ ಇದ್ದಾರೆ. ಯಾವತ್ತು ಅಲ್ಲಿ ಸಿಂಹಾಸನದಲ್ಲಿ ಕೂರ್ತಾರೋ ಅವತ್ತು ನಾವು ಎಲ್ಲ ಊರು ಬಿಡಬೇಕಾಗತ್ತೆ. ಎಲ್ಲ ಆಸ್ತಿ ಹಿಂದೂಗಳ ಆಸ್ತಿ ವಕ್ಫ್ ಬೋರ್ಡಿಗೆ ಆಗುತ್ತೆ, ಬರೆದಿಟ್ಕೊಳ್ಳಿ.
ಆನೇಕಲ್ ತಾಲೂಕಿನ ದೊಮ್ಮಸಂದ್ರದಲ್ಲಿ ಸ್ವಾಮಿ ವಿವೇಕಾನಂದ ಸೇವಾ ಸಮಿತಿ ಹಾಗೂ ದೊಮ್ಮಸಂದ್ರ ಗ್ರಾಮಸ್ಥರಿಂದ ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಉಗ್ರರ ದಾಳಿಯಲ್ಲಿ ಮೃತಪಟ್ಟ ಎಲ್ಲ ಭಾರತೀಯರಿಗೆ ಭಾವಪೂರ್ಣ ಶ್ರದ್ಧಾಂಜಲಿ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ಇನ್ನು ಇದೇ ಸಂದರ್ಭದಲ್ಲಿ ದೊಮ್ಮಸಂದ್ರ ಗ್ರಾಮದ ಪ್ರಮುಖ ರಸ್ತೆಗಳಲ್ಲಿ ಜಾಥಾ ನಡೆಸಲಾಯಿತು. ಹಾಗೆಯೇ ಸ್ವಾಮಿ ವಿವೇಕಾನಂದ ಸೇವಾ ಸಮಿತಿ ಪದಾಧಿಕಾರಿಗಳು ಹಾಗೂ ದೊಮ್ಮಸಂದ್ರ ಗ್ರಾಮಸ್ಥರು ಮತ್ತು ಹಿಂದೂಪರ ಕಾರ್ಯಕರ್ತರು ಮೇಣದ ಬತ್ತಿ ಬೆಳಗುವ ಮೂಲಕ ಹಾಗೂ ಮೌನಾಚರಣೆ ಮಾಡುವ ಮೂಲಕ ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಉಗ್ರರ ದಾಳಿಯಲ್ಲಿ ಮೃತಪಟ್ಟ ಹಿಂದೂ ಸಹೋದರರ ಆತ್ಮಕ್ಕೆ ಶಾಂತಿ ಕೋರಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಸ್ವಾಮಿ ವಿವೇಕಾನಂದ ಸೇವಾ ಸಮಿತಿ ಪದಾಧಿಕಾರಿಗಳು ಹಾಗೂ ದೊಮ್ಮಸಂದ್ರ ಗ್ರಾಮಸ್ಥರು ಮತ್ತು ಹಿಂದೂಪರ ಕಾರ್ಯಕರ್ತರು ಭಾಗವಹಿಸಿದರು.
ಓಟಿನ ಒಂದು ತುಷ್ಟೀಕರಣಕ್ಕೆ ಸಾವಿರಾರು ವರ್ಷಗಳ ಇತಿಹಾಸ ಅಂತ ಧರ್ಮವನ್ನೇ ಬಿಟ್ಟು ಕೊಡ್ತಾ ಇದ್ದಾರೆ. ನಮ್ಮ ಭವಿಷ್ಯವನ್ನೇ ಹಾಳು ಮಾಡ್ತಾ ಇದ್ದಾರೆ. ನಮ್ಮ ಮಕ್ಕಳನ್ನ ಪರದೇಶಗಳನ್ನಾಗಿ ಮಾಡ್ತಾ ಇದ್ದಾರೆ. ತಮ್ಮ ತನ್ನ ಹುಟ್ಟೂರಿನಿಂದಲೇ ಓಡುವಂತ ಪರಿಸ್ಥಿತಿ, ಪಲಾಯನ ಮಾಡುವಂತ ಪರಿಸ್ಥಿತಿ ಹೊಲಸು ರಾಜಕೀಯ ಮಾಡ್ತಾ ಇದೆ. ರಾಜಕೀಯವ ಮಾತ್ರ ಈ ಒಂದು ಬರೀ ಓಟ್ ಆಗ್ಲಿಕ್ಕೆ ಮಾತ್ರ ಸೀಮಿತ ಮಾಡಿ, ಆದರೆ ನಿಮ್ಮ ನಾಳಿನ ಭವಿಷ್ಯ ಇರಲಿ, ನಿಮ್ಮ ಆಸ್ತಿ ರಕ್ಷಣೆ ಇರಲಿ, ನಿಮ್ಮ ಸಂಸ್ಕೃತಿ ಧರ್ಮಕ್ಕೆ ಬೇಕಂತಂದಾಗ ಸ್ವಲ್ಪ ಆಲೋಚನೆ ಮಾಡಿ. ಯಾರು ಈ ಧರ್ಮವನ್ನು ರಕ್ಷಣೆ ಮಾಡ್ತಾರೆ, ಈ ದೇಶದ ಮೇಲೆ ಅಭಿಮಾನ ಇದೆ, ಅವರನ್ನು ಮಾತ್ರ ಪ್ರೋತ್ಸಾಹಿಸಿ. ಆ ತಪ್ಪೇನಿದೆ, ನಾವು ಕಣ್ಣು ಮುಚ್ಚಿ ಯಾವುದೆಲ್ಲ ಕೆಲವೊಂದು ಗ್ಯಾರಂಟಿಗಳಿಗೆ, ಆಮಿಷಗಳಿಗೆ ಬಲಿಯಾಗಿದ್ದಕ್ಕೆ ಈ ನಮಗೆ ಶಿಕ್ಷೆ ಇದ್ದೇವೆ. ಆದ್ರೆ ನಮ್ಮ ಸುತ್ತಮುತ್ತಲೇ ಅಲ್ಲಿ ಗನ್ ಹಿಡ್ಕೊಂಡ ಭಯೋತ್ಪಾದಕರನ್ನ ನೋಡಿದ್ದೀವಿ. ಗನ್ನು ಹಿಡ್ಕೊಳ್ಳದೇನೆ ನಗು ನಗುತ್ತಾ ಮಾತಾಡ್ತಾ ಭಯೋತ್ಪಾದಕರು ಇದ್ದಾರೆ. ಅವರು ನಮ್ಮ ಭವಿಷ್ಯಕ್ಕೆ ಕಂಟಕ. ನಾವು ಈ ಸಭೆಯನ್ನು ಸೇರಿದ್ದೀವಿ, ಅದು ದುರಂತ. ಹಿಂದೂಗಳು ಯಾವಾಗ ಒಂದಾಗ್ತಾರೆ ಅಂತಂದ್ರೆ ಯಾರು ಸತ್ತಾಗ ನಾಲ್ಕು ಜನ ಹೆಗಲು ಕೊಡಕ್ಕೆ ಅಂತ. ಅಂತ ಪರಿಸ್ಥಿತಿ ಹಿಂದೂ ಸಮಾಜದಲ್ಲಿ ಇದೆ ಇವತ್ತು. ಇಲ್ಲಿ 27 ಜನರು ಅಸುನೀಗಿದಾಗ ಅವ್ರಿಗೆ ಶ್ರದ್ಧಾಂಜಲಿ ಸಲ್ಲಿಸಕ್ಕೆ ಹೋಗುವಂತ ದುರಂತ ಇದು. ಯಾವತ್ತೂ ಈ ರೀತಿ ಬರಬಾರದು. ಇದೇ ರೀತಿಯಲ್ಲಿ ನಾವು ಇದಕ್ಕಿಂತ ಮೊದಲು ಮುನ್ನೆಚ್ಚರಿಕೆಯಾಗಿ ಹಿಂದೂಗಳು ಪ್ರತಿ ಗ್ರಾಮದಲ್ಲಿ ಒಂದಾಗಿದ್ದಾರೆ, ಈ ಪರಿಸ್ಥಿತಿ ಬರ್ತಾ ಇತ್ತಾ? ಅಲ್ಲಿ ಆಚರಣೆ ಮಾಡೋಣ. ನೋಡಿ, ಇಡೀ ಜಗತ್ತಿನಲ್ಲಿ ಕೇವಲ ಒಂದು ಗಂಟೆ ಆ ಜನಾಂಗ ಕೊಡುವುದ ಇಡೀ 57 ರಾಷ್ಟ್ರ ಮಾಡಿತ್ತು. 1400 ವರ್ಷಗಳಿಂದ ಬಂದ ಒಂದು ಸಂಸ್ಕೃತಿ, ಒಂದು ಪದ್ಧತಿ, ಒಂದು ಆಚರಣೆ ಏನಿದೆ, 57 ರಾಷ್ಟ್ರವನ್ನು ವಶಪಡಿಸಿಕೊಳ್ಳುತ್ತು. ಯಾವ ರೀತಿ? ಬರೀ ಹಿಂಸೆ, ಕ್ರೌರ್ಯತೆ, ದೌರ್ಜನ್ಯದಿಂದಲೇ ಇಡೀ 57 ರಾಷ್ಟ್ರವನ್ನ ವಶಪಡಿಸಿಕೊಂಡಿದೆ. ಅವರ ಲಕ್ಷ್ಯ ಗುರಿ ಏನು ಗೊತ್ತಾ? ಇಡೀ ಭೂಮಂಡಲ ನಾವು ಹೇಳಿದಾಗ ನಮ್ಮ ಅಧೀನದಲ್ಲಿ ಇರಬೇಕು, ನಮ್ಮ ಕಾನೂನಲ್ಲಿ ಆಗಬೇಕು ಅನ್ನುವಂಥದ್ದನ್ನು ಯಾವತ್ತೂ ಶುರು ಮಾಡಿದ್ದಾರೆ. ಆದರೆ ನಾವು ನಿದ್ದೆಯಲ್ಲಿ, ಗಾಢ ನಿದ್ದೆಯಲ್ಲಿ ಇದ್ದೇವೆ. ಇಂತಹ ಒಂದು ಅಧೋಗತಿ ನಮ್ಮ ಹಿಂದೂಗಳಿಗೆ ಬಂದಿರೋ, ನಮಗೆ ಸ್ವಾತಂತ್ರ್ಯ ಕೊಟ್ಟಂತ 6 ಲಕ್ಷದ ಜನರ ಆತ್ಮಕ್ಕೆ ಶಾಂತಿ ಸಿಗೋಲ್ಲ. ನಮ್ಮ ಈ ಹಿರಿಯರು ಎಷ್ಟು ಪ್ರಾಣ ಕೊಟ್ಟು ತ್ಯಾಗ ಮಾಡಿ ನಮಗೆ ಇವತ್ತು ಈ ಸಂಸ್ಕೃತಿ ದೇಶ ಉಳಿಸಿಕೊಟ್ಟಿದ್ದಾರೆ. ಅದರ ಅಂತ ಅರ್ಹತೆ ನಮಗೆ ಇದೆಯಾ? ಇವತ್ತು ಸಮಯ ಸಿಕ್ಕಿದ್ರೆ ನಾವು ಬಾರಲ್ಲೇ ಹೋಗ್ತೀವಿ, ಮೋಜು ಮಸ್ತು ಮಾಡ್ತೀವಿ. ಆ ದೇಶಕ್ಕೋಸ್ಕರ ನಾವು ಎಷ್ಟು ಜನ ನಮ್ಮ ಮಿಡಿತಾ ಇದ್ದೇವೆ. ನನ್ನ ದೇಶ ನನ್ನ ಧರ್ಮ ಅಂತ ಎಷ್ಟು ಜನಕ್ಕೆ ಹೆಮ್ಮೆ ಇದೆ, ಗರ್ವ ಇದೆ. ನನ್ನ ಜಾತಿ ಮೇಲೂ, ನನ್ನ ಪಕ್ಷ ಮೇಲೂ, ನನ್ನ ಆಸ್ತಿ ಮೇಲೂ, ನನ್ನ ಕಾರು, ನನ್ನ ಬಂಗ್ಲೆ ಇದರಲ್ಲೇ ಇದೆ. ಅದು ಎಲ್ಲ ನೀರ ಮೇಲೆ ಅಂತ ಗುಳ್ಳೆ. ಯಾವತ್ತು ಕೇಂದ್ರದಲ್ಲಿ ಏನಾದರೂ ಒಂದು ಸರ್ಕಾರ ತಪ್ಪಿದರೆ ಈ ವಕ್ಫ್ ಕಾನೂನು ಏನು ತೆಗೆದಿದೆ ಮತ್ತೆ ಬರುತ್ತೆ. ಕೇವಲ ನಮ್ಮ ಹಿಂದೂಗಳೆಲ್ಲ ಒಡೆದು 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 ಹೋಗ್ತಾ ಇದೆ. ಅವರೆಲ್ಲ ಒಂದಾಗಿ ಒಂದಾಗಿ ಬರ್ತಾ ಇದ್ದಾರೆ. ಯಾವತ್ತು ಅಲ್ಲಿ ಸಿಂಹಾಸನದಲ್ಲಿ ಕೂರ್ತಾರೋ ಅವತ್ತು ನಾವು ಎಲ್ಲ ಊರು ಬಿಡಬೇಕಾಗತ್ತೆ. ಎಲ್ಲ ಆಸ್ತಿ ಹಿಂದೂಗಳ ಆಸ್ತಿ ಒಕ್ಬೋಡಿಗೆ ಆಗುತ್ತೆ, ಬರೆದಿಟ್ಕೊಳ್ಳಿ. ಆದ್ರೆ ಇವತ್ತು ಏನಾಗಿದೆ ನಮ್ಮ ಪರಿಸ್ಥಿತಿ? ಒಂದು ವರ್ಗ ಶ್ರೀಮಂತ ವರ್ಗ, ಅವರಿಗೆ ದೇಶ, ಧರ್ಮ, ಸಂಸ್ಕೃತಿ, ಸಮಾಜದಲ್ಲಿ ಏನ್ ನಡೀತದೆ ಯಾವುದು ಲೆಕ್ಕವೇ ಗೊಡವೇ ಇಲ್ಲ. ಆಸ್ತಿ ಮಾಡ್ತಾ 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 ಎಷ್ಟು ಸಾವಿರಾರು ಕೋಟಿ ಇದ್ರೂ ಸಾಲದು. ಆದ್ರೆ ಇಲ್ಲಿ ಕೆಲವೊಂದು ಜನರಿಗೆ ಮಾತ್ರ ನನ್ನ ದೇಶ ನನ್ನ ಧರ್ಮ ಅಂತ ಬರುತ್ತೆ, ಕೇವಲ 1-2% ಜನರ ಹತ್ರ. ಆದ್ರೆ ವಿರೋಧಿಗಳ ಹತ್ರ 100ಕ್ಕೆ 100 ಜನರ ಹತ್ರ ಈ ಧರ್ಮದ ಮೇಲೆ, ಅವರ ಧರ್ಮದ ಮೇಲೆ ಅಭಿಮಾನ ಇದೆ, ಅವರಲ್ಲಿ ಹುಚ್ಚು ಅಭಿಮಾನ ಇದೆ. ನಿಮ್ಮನ್ನ ಸೋಲಿಸಬೇಕು, ನಿಮ್ಮನ್ನ ನಾಶ ಮಾಡಬೇಕು, ನಿಮ್ಮ ಆಸ್ತಿ ಕಬಳಿಸಬೇಕು ಅಂತ ಹುಚ್ಚು ಧರ್ಮ ಮತಾಂಧತೆ ಅವರಲ್ಲಿದೆ. ಅದನ್ನ ಅವರೇ ಬಾಯಿ ಬಿಟ್ಟು ಹೇಳ್ತಾ ಇದ್ದಾರೆ. ನಿಮ್ಮ ಗಂಡು ಮಕ್ಕಳಿಗೆ ಹೆಣ್ಣು ಮಕ್ಕಳು ಸಿಗದಾಗೆ ಮಾಡ್ತೇವೆ, ನಿಮ್ಮ ಮನೆ ಒಳಗೆ ನುಗ್ಗಿ ನಾವು ಮಾಜಿ ಮಾಡ್ತೇವೆ, ನಿಮ್ಮನ್ನು ಒದ್ದು ಓಡಿಸ್ತೇವೆ ಹೇಳ್ತಾ ಇಲ್ವಾ? ದೊಡ್ಡ ದೊಡ್ಡ ವಿದ್ವಾಂಸರು ಹೇಳ್ತಾ ಇದ್ದಾರೆ. ನಾವು ಈ ಕಿವಿಗೆ ಕೇಳಿ ಈ ಕಿವಿಗೆ ಬಿಡ್ತಾ ಇದ್ದೇವೆ. ನಮ್ದು ಎಂತ ಜಾತ್ಯತೀತ ಸಹೋದರತ್ವ ಇದೆಲ್ಲ ಯಾವಾಗ? ಸಹೋದರತ್ವ ಜಾತ್ಯತೀತ ಎಲ್ಲ ಯಾವಾಗ? ನೀನು ಚೆನ್ನಾಗಿದ್ದಾಗ, ನೀನು ಚೆನ್ನಾಗಿಲ್ಲ ಇವತ್ತು, ನಿನ್ನನ್ನು ಹುಡುಕಿ ಹುಡುಕಿ ಸಾಯಿಸ್ತಾರೆ, ನಿನ್ನ ಧರ್ಮ ಕೇಳಿ ಸಾಯಿಸ್ತಾ ಇದ್ದಾರೆ. ಈಗ ನೀವು ಸಹೋದರತ್ವ ಅಂತ ಕೇಳ್ಕೊಂಡಿರಕ್ಕೆ ಸಾಧ್ಯನಾ? ನಿಮಗೆ ಅದನ್ನು ಕೋರ್ಟಲ್ಲಿ ಕೇಳಕ್ಕಾಗಲ್ಲ, ಅದಕ್ಕೆ ಯಾವುದು ಸಂವಿಧಾನ ಇಲ್ಲ, ಅದಕ್ಕೆ ಯಾವ ಸರ್ಕಾರನೂ ಇಲ್ಲ. ಎಂತ ಕಾನೂನು ಇದು? ಇದೆಲ್ಲ ನಾವು ಎಲ್ಲಿ ಪ್ರತಿಭಟನೆ ಮಾಡಿದ್ದೇವೆ? 100 ಕೋಟಿ ಜನ ಇದ್ದೇವೆ. ಇಂಥ ಮಾರಕ ಕಾಯ್ದೆ ಬಂದರು ಹೋರಾಟ ಮಾಡಿದಾಗ, ಆದರೆ ಮುಸಲ್ಮಾನರು 99% ಹೋರಾಟ ಮಾಡಿದ್ದಾರೆ, ಜಾಗೃತಿ ಮೂಡಿಸಿದ್ದಾರೆ. ನಾವು 1% 2% ಜನ, ಎಲ್ಲಾದರೂ ಒಂದು 10 ಲಕ್ಷ ಜನ ಹೋಗಲಿ, 10,000 ಜನ, 1,000 ಜನ ಸೇರಿ ಪ್ರತಿಭಟನೆ ಮಾಡಿದೀವ?
ಇವತ್ತು ವಕ್ಫ್ ತಿದ್ದುಪಡಿ ಆಕ್ಟ್ ವಿರುದ್ಧ 77 ಅರ್ಜಿ ಹೋಗಿದೆ. ಈ ವಕ್ಫ್ ತಿದ್ದುಪಡಿ ಮಾಡಬಾರ್ದು ಅಂತೇಳಿ. ಆದರೆ 100 ಕೋಟಿ ಇರತಕ್ಕಂಥ ಹಿಂದೂ ಸಮಾಜ, ಈ ಭೂಮಿ ನಮ್ದು, ಈ ಭೂಮಿ ಕಬ್ಜಾ ಮಾಡುವಂತ ಕಾನೂನು ಪ್ರಕಾರ ಒಂದೇ ಒಂದು ಅರ್ಜಿ ಹೋಗಿಲ್ಲ, ಒಂದೇ ಒಂದು ಅರ್ಜಿ ಹೋಗಿಲ್ಲ. ಏನಿದು? ಸತ್ತ ಹೆಣ ಕೂಡ ಸ್ವಲ್ಪ ಅಲುಗಾಡಬಹುದು, ಆದರೆ ನಮ್ಮ ಹಿಂದೂ ಸಮಾಜ ಇನ್ನೂ ಎದ್ದೇಳಲಿಲ್ಲ. ಎಂತ ಪರಿಸ್ಥಿತಿಯಲ್ಲಿ ಇದ್ದೇವೆ, ಎಂತ ಸಾಗ್ತಾ ಇದೆ ನಮ್ಮ ಭವಿಷ್ಯ. ನೋಡಿದ್ರೆ ಒಂದೊಂದು ಇಂಚಿಗೆ ಒಂದೊಂದು ಅಡಿ ಜಾಗಕ್ಕೆ ನಾವು ಕಿತ್ತಾಡ್ಕೊಳ್ತೇವೆ, ಸಾಯಿಸ್ಕೊಳ್ತೇವೆ ಅಣ್ಣ ತಮ್ಮಂದಿರಲ್ಲಿ. 100 ರೂಪಾಯಿಗೆ ಕೊಲೆಗಳಾಗುತ್ತೆ, ಎಕರೆಗಟ್ಟಲೆ ದೇಶ ದೇಶ ಹೋಗಿದೆ ರೀ. ಆ ಪ್ರಜೆ ನಮ್ಮಲ್ಲಿ ಇದೆಯಾ? ಯಾರಿಗೂ ಹೋಗಿದೆ? ಯಾರಿಗೂ ಹೋಗಿದೆ? ನಮ್ಮ ಊರಿನಲ್ಲಿ ಒಬ್ಬನ್ನು ಯಾವ್ದೋ ಹಿಂದೂ ಬಾಂಧವನ್ನೊಂದು ಆಸ್ತಿ ವಕ್ಫ್ ಬೋರ್ಡಲ್ಲಿ ಹೋದರೆ ಅಲ್ಲಿ ಯಾರು ಅವಂದು ತಾನೇ ಹೋಗಿದ್ದು, ನಂದು ಹೋಗಿಲ್ಲಲ್ಲ, ಅವಂದು ಹೋಗಿಲ್ಲ, ಅವನು ಆ ಪಕ್ಷದವನು, ಆ ಜಾತಿಯವನು ಅಂತ. ಏನಿದು? ಯಾವ ಭ್ರಮೆಯಲ್ಲಿದ್ದೇವೆ ನಾವು? ಒಂದು ಸಾಲಾಗಿ 100 ಮನೆಗಳಿದೆ, ಹೊತ್ತುಕೊಂಡು ಹರಿಕೊಂಡು ಬರ್ತಾ ಇದೆ. ಅಲ್ಲಿ ನೋಡ್ತಾ ನೋಡ್ತಾ ಇರ್ತೀವಿ, ಅಲ್ಲಿ ತಾನೇ ಉರಿತಾ ಇದೆ, ಇನ್ನು ಮಧ್ಯದಲ್ಲಿದೆ, ನನ್ನ ಹತ್ರ ಬಂದಿಲ್ಲಲ್ಲ, ನಾನು ಇಲ್ಲಿ ಮೂಲೆಯಲ್ಲಿದ್ದೀನಿ, ನನಗೆ ಯಾಕೆ ಬೇಕು? ಈ ಮಾನಸಿಕತೆಯಿಂದ ಹೊರಗಡೆ ಬನ್ನಿ. ಈ ಮಾನಸಿಕತೆ ನಮ್ಮನ್ನ ಸುಟ್ಟು ಬೂದಿ ಮಾಡುತ್ತೆ. ನಮ್ಮನ್ನ ರಕ್ಷಣೆ ಮಾಡುವಂಥದ್ದು ಏನಂತಂದ್ರೆ ಕೇವಲ ಹಿಂದುತ್ವ. ನಿಮ್ಮ ಒಂದು ಜಾತಿಯಿಂದ ಅಲ್ಲ, ನಿಮ್ಮ ಆಸ್ತಿ ಅಂತರಿವ ಅಧಿಕಾರ ರಾಜಕೀಯದಿಂದ ಅಲ್ಲ. ಮತ್ತೆ ಇನ್ನೊಂದು ಗಮನದಲ್ಲಿಟ್ಟುಕೊಳ್ಳಿ, ಯಾವ ಪೊಲೀಸ್ ಶಕ್ತಿ ಆಗಲಿ, ಯಾವ ಸರ್ಕಾರ ಆಗಲಿ, ಯಾವ ಆರ್ಮಿ ಆಗಲಿ, ಯಾವ ಸೇನೆ ಬೆಟಾಲಿ ನಿಮ್ಮನ್ನ ಕಾಪಾಡಿಕೊಳ್ಳೋದಿಲ್ಲ. ಮೊದಲ ರಕ್ಷಣೆ ನೀವು ಮಾಡ್ಕೋಬೇಕು, ನಮ್ಮ ಸಮಾಜ ಮಾಡ್ಕೋಬೇಕು. ಜನರ ಶಕ್ತಿ ಮುಂದೆ ಕೋರ್ಟ್ ಇಲ್ಲ, ಜನರ ಶಕ್ತಿ ಮುಂದೆ ಆರ್ಮಿ ಇಲ್ಲ, ಜನರ ಮೇಲೆ ಯಾವ ದುಷ್ಟ ಶಕ್ತಿಗಳಿಲ್ಲ.
ಒಂದೇ ಒಂದೇ.
ಭಯೋತ್ಪಾದಕರ ಕೃತ್ಯಕ್ಕೆ, ಭಯೋತ್ಪಾದಕರ ಕೃತ್ಯಕ್ಕೆ, ಭಯೋತ್ಪಾದಕರ ಕೃತ್ಯಕ್ಕೆ ಸರ್ವನಾಶ ಮಾಡಬೇಕು ಪಾಕಿಸ್ತಾನವನ್ನು ಕೇಂದ್ರ ಸರ್ಕಾರ, ಕೇಂದ್ರ ಸರ್ಕಾರದ ಒತ್ತಾಯ.
ಪಾಕಿಸ್ತಾನ್ ಚೂರ್ ಚೂರ್, ಪಾಕಿಸ್ತಾನ್ ಚೂರ್ ಚೂರ್, ಪಾಕಿಸ್ತಾನ್ ಚೂರ್ ಚೂರ್,
1 2 3 4 1 2 3 4 1 2 3 4
ಪಾಕಿಸ್ತಾನ್ ಚೂರ್ ಚೂರ್,
1 2 3 4
ಪಾಕಿಸ್ತಾನ್ ಚೂರ್ ಚೂರ್.
बोलो भारत माता के, माता के। हर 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 महादेव, जय श्री राम, जय श्री राम,
ಜೈ ಶ್ರೀರಾಮ್.
ಧಿಕ್ಕಾರ, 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 ಬೋಲೋ ಭಾರತ್ ಮಾತಾ ಕೆ, ಬೋಲೋ ಭಾರತ್ ಮಾತಾ ಕೆ. ಹಿಂದೂಗಳನ್ನು ಕೊಂದ
ಹಿಂದೂ ವಿರೋಧಿ ಮುಸ್ಲಿಮರಿಗೆ
ಏನೇ ಬರಲಿ, ಏನೇ ಬರಲಿ. 1 2 3 4 1 2 3 4.
ನಡೆದಂಥ ಘಟನೆಯಲ್ಲಿ ಸುಮಾರು 27 ಜನ ಮರಣ ಹೊಂದಿದ್ದಾರೆ. ಅವರೆಲ್ಲರೂ ಆತ್ಮಕ್ಕೆ ಶಾಂತಿ ಸಿಗಲಿ ಮತ್ತು ಆ ಕುಟುಂಬಗಳಿಗೆ ಆ ಶಕ್ತಿನ ಭರಿಸೋಂಥ, ಆ ದುಃಖನ ಭರಿಸೋಂಥ ಶಕ್ತಿ ಆ ದೇವ್ರ ಕರುಣಿಸಿ ಅಂತ ನಮ್ಮೆಲ್ಲ ದೊಮ್ಮಸಂದ್ರ ಗ್ರಾಮ ಜನತೆ ಪರವಾಗಿ ಕೇಳ್ಕೊಳ್ತಾ ಒಂದು ಸಣ್ಣ ಮೌನಾಚರಣೆ ಪ್ರತಿಭಟನೆ ಮೂಲಕ ದೊಮ್ಮಸಂದ್ರ ಗ್ರಾಮದಲ್ಲಿ ಆಚರಿಸಿದ್ವಿ.
ಯಾವ ರೀತಿ ಆ ಉಗ್ರಗಾಮಿಗಳು ಆ ಕುಟುಂಬದವ್ರ ಮುಂದೆ ಅವ್ರನ್ನ ಗುಂಡಿಕ್ಕಿ ಸಾಯಿಸಿದ್ರು, ಅದೇ ರೀತಿ ಆ ಉಗ್ರಗಾಮಿಗಳ ಮನೆಗೆ ನುಗ್ಗಿ ಅವ್ರ ಮುಂದೆನೇ ಅವ್ರ ಕುಟುಂಬನ ನಾಶ ಮಾಡ್ಬೇಕಂತೇಳಿ ನಾವೆಲ್ಲ ಹಿಂದೂಗಳು ಮತ್ತು ನಮ್ಮ ಆರ್ಮಿ ಶಬ್ದ ಮಾಡ್ಬೇಕಂತೇಳಿ ಈ ಮೂಲಕ, ಈ ಮಾಧ್ಯಮ ಮೂಲಕ ಎಲ್ರಿಗೂ ತಿಳಿಸ್ಕೊಡ್ತಾ ಇದ್ದೀನಿ. ಯಾವ ರೀತಿ ಹಿಂದೂ ಜನ ಇವತ್ತು ಹಿಂದೂ ಸಂಘಟನೆ ನೋವು ತಿಂತಾ ಇದೆಯೋ ಆದ್ರೆ ಎರಡರಷ್ಟು ಮೂರರಷ್ಟು ಆ ಕುಟುಂಬಗಳಿಗೆ ಬಲಿ ಕೊಡುವಂಥದ್ದು ಆಗ್ಬೇಕು ಅಂತೇಳಿ ಈ ಮೂಲಕ ಎಲ್ಲರೂ ಕೇಳ್ಕೊಳ್ತಾ, ಏನು ಆ ಕುಟುಂಬಗಳಿಗೆ ಆ ದುಃಖನ ಭರಿಸೋ ಶಕ್ತಿ ಅಂತ ಮತ್ತೊಮ್ಮೆ ಕೇಳ್ಕೊಳ್ತಾ, ದೊಮ್ಮಸಂದ್ರ ಗ್ರಾಮ ಎಲ್ಲರೂ ಅವ್ರ ಜೊತೆಗೆ ಇದೀವಿ ಅಂತ ಹೇಳ್ಕೊಂತ.
ನಡೆದ ದುರ್ಘಟನೆಯಲ್ಲಿ ಕಾಶ್ಮೀರದಲ್ಲಿ 27 ಜನ ನಮ್ಮ ಹಿಂದೂಗಳನ್ನು ನೀವು ಹಿಂದೂಗಳು ಎಂದು ಭಯೋತ್ಪಾದಕರು, ಪಾಕಿಸ್ತಾನ ಭಯೋತ್ಪಾದಕರು ಏನು ಗುಂಡಿಕ್ಕಿ ಕೊಲ್ಲಿದಾರೋ ಅದು ಭಾಳ ದುರ್ಘಟನೆ. ಹಾಗೂ ನಮ್ಮ ದೇಶವನ್ನು ಟಾರ್ಗೆಟ್ ಮಾಡಿ ಹಿಂದೂಗಳನ್ನು ಸಾಯಿಸಬೇಕಂತ ಅವರು ಪ್ಲಾನ್ ಮಾಡಿದ್ದಾರೆ. ಇದಕ್ಕೆ ನಮ್ಮ ಪ್ರತ್ಯುತ್ತರವಾಗಿ ಭಾರಿ ಕಠಿಣವಾಗಿ ಅವ್ರಿಗೆ ಶಿಕ್ಷೆ ಆಗಬೇಕಂತ ಈ ದೊಮ್ಮಸಂದ್ರ ಗ್ರಾಮಸ್ಥರು ಹಾಗೂ ನಮ್ಮ ದೇಶದ ಇದರಿಂದ ನಾವು ಕೇಳ್ಕೊತಾ ಇದ್ದೀವಿ. ನಮ್ಮ ದೇಶದಲ್ಲಿ ಪೂರ್ತಿ ಭಯೋತ್ಪಾದಕ ಇದೇ ಕೃತ್ಯಗಳು ಎಲ್ಲೆಲ್ಲಿ ನಡೀತಾವೆ ಅವೆಲ್ಲ ನಿರ್ನಾಮ ಆಗಬೇಕು. ಹಾಗೂ ಆ 27 ಜನ ಸತ್ತಿರೋರಿಗೆ ಆತ್ಮಕ್ಕೆ ಶಾಂತಿ ಸಿಗಲಿ ಹಾಗೂ ಅವರ ಕುಟುಂಬಕ್ಕೆ ಇನ್ನೂ ಧೈರ್ಯ ತುಂಬಿ ಅವರಿಗೆ ನಾವೆಲ್ಲ ಇದ್ದೀವಿ ಅಂತ ಈ ಮೂಲಕ ಹೇಳ್ತಾ ಇದ್ದೀವಿ. ನಮಸ್ಕಾರ.
ಬರಬೇಕು, ಭಾವನೆ ಬರಬೇಕು, ನಾವೆಲ್ಲ ಒಂದೇ. ಈ ತರ ಆಗ್ತಾ ಇದ್ರೆ ನಮ್ಮ ಮಕ್ಕಳಿಗೆ, ನಾವು ಹುಟ್ಟಿಸಿರುವಂತ ಮಕ್ಕಳಿಗೆ ನಾವು ಏನೂ ಇಲ್ಲ, ಆಸ್ತಿ ಎಲ್ಲ ಅವ್ರ ಪಾಲ್ಗಾಗುತ್ತೆ. ಆಸ್ತಿ ಜೋಡಿಸ್ಕೊಳೋದಲ್ಲ, ಫಸ್ಟ್ ನಮ್ಮ ಶಕ್ತಿ ಜೋಡಣೆ ಆಗಬೇಕು. ನಮ್ಮ ಪ್ರಧಾನಮಂತ್ರಿಗಳಲ್ಲಿ ನಾನು ದಯವಿಟ್ಟು ಒಂದು ಮನವಿ ಏನು ಅಂದ್ರೆ, ಈ ತರ ಆಗ್ತಾ ಇದ್ರೆ ದಯವಿಟ್ಟು ನಾವೆಲ್ಲ ಯುದ್ಧಕ್ಕೆ ರೆಡಿಯಾಗಿ ಪಾಕಿಸ್ತಾನ ಯುದ್ಧ ಮಾಡೋಕ್ಕೆ ನಾವು ರೆಡಿ ಇದ್ದೀವಿ, ಯುದ್ಧಕ್ಕೆ ಆಹ್ವಾನ ಕೊಡಿ. ದಯವಿಟ್ಟು ಪ್ರಧಾನಮಂತ್ರಿಗಳಿಗೆ ನಾನು ಒಂದು ಮನವಿ ಮಾಡ್ತಾ ಇರೋದು ಅಂದ್ರೆ, ಯುದ್ಧನೇ ಆಗಲಿ, ನಾಳೆ ಎಷ್ಟು ಜನ ಹೋಗ್ತಾರೋ ಒಂದೇಕ್ಕಿಂತ ಯುದ್ಧದಿಂದ ಸತ್ತು ಮಡಿದ್ದಾರೆ ಅಂತ ಹೇಳಿ ಇಡೀ ದೇಶಕ್ಕೆ ಒಳ್ಳೇದಾಗುತ್ತೆ. ದಯವಿಟ್ಟು ಏನು ಅವ್ರಿಗೆ ಯಾರು ಪಾರ್ಲಿಮೆಂಟಲ್ಲಿ ಕುತ್ಕೊಂಡಿರುವಂಥವ್ರು ಅಷ್ಟೇನೆ, ವಿಧಾನಸಭಾ ವಿಧಾನ ಕಲ್ಪಗಳಲ್ಲಿ ಏನೇ ಒಂದು ಇದು ಪ್ರತಿಧ್ವನಿ ತೆಗಿಬೇಕು. ಯಾವುದೇ ಆಗಲಿ, ನಮ್ಮ ಹಿಂದೂಗಳು ಏನೇ ಆಗಲಿ, ಹಿಂದೂ ರಾಜಕಾರಣಿಗಳಾಗಲಿ, ಏನೇ ಬಂದ್ರೂ ಯುದ್ಧಕ್ಕೆ ರೆಡಿ ಅಂತ ಹೇಳಿ ನಾವು ಯುದ್ಧ ಸಾರಿದ್ರೆ ಅವರು ಅವತ್ತು ಅವತ್ತು ಮಟ್ಟ ಹಾಕ್ತಾರೆ ಹೊರತು ಯುದ್ಧ ಆಗಲೇಬೇಕು ಅನ್ನೋದು ನಮ್ಮ ಅಭಿಪ್ರಾಯ. ನಾಳೆ ಯಾವಾಗಾದ್ರೂ ನಾವೆಲ್ಲಾದ್ರೂ ಯಾತ್ರೆ ಹೋಗಿದ್ದೀವಿ ಅಂದ್ರೆ ನಮ್ಮನ್ನ ಅವರು ಕೊಲ್ತ್ರೆ ಪ್ರಯೋಜನ ಏನು? ಇಲ್ಲಿರೋ ಏನು ಪ್ರಯೋಜನ ಆಗುತ್ತೆ ನಮ್ಮ ಮಕ್ಕಳಿಗೆ? ದಯವಿಟ್ಟು ನನ್ನ ದುಃಖದಿಂದ ಹೇಳ್ತಾ ಇದ್ದೀನಿ, ನಮ್ಮ ಏನು 27 ಜನ ಸತ್ತಿದ್ದಾರೆ, ನಾವು ಟಿವಿನಲ್ಲಿ ನೋಡ್ತಾನೆ ಕಣ್ಣಲ್ಲಿ ನೀರು ಬಂದ್ಬಿಡ್ತು. ದಯವಿಟ್ಟು ನೀವು ಯಾರೇ ಆಗಲಿ ನಮ್ಮ ಪ್ರಧಾನಮಂತ್ರಿನಲ್ಲಿ ಮನವಿ ಮಾಡ್ತೀನಿ, ಯುದ್ಧಕ್ಕೇನೆ ರೆಡಿ ಆಗಕ್ಕೆ ನಾವು ರೆಡಿ ಇದ್ದೀವಿ ಅಂತ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊ.
ಕಾಶ್ಮೀರದಲ್ಲಿ ನಡೆದೈತೆ ಹಿಂದೂಗಳ ಕಗ್ಗೊಲೆ.
ಆಗಾಗ ನಡೀತಾನೆ ಇರುತ್ತೆ. ಇವತ್ತಿನ ದಿನ ನಾವು ಭಾರತ ದೇಶದಲ್ಲಿ ಹೆಂಗಾಗಿದ್ದೀವಿ ಅಂತಂದರೆ ಹಿಂದೂಗಳು ಎರಡನೇ ದರ್ಜೆಯ ಪ್ರಜೆಗಳಾಗಿದ್ದೀವಿ. ಪಶ್ಚಿಮ ಬಂಗಾಳದಲ್ಲಿ ಹಿಂದೂಗಳು ಬದುಕೋಂಗಿಲ್ಲ, ಕೇರಳದಲ್ಲಿ ಬದುಕೋಂಗಿಲ್ಲ, ಇತ್ತೀಚೆಗೆ ಕರ್ನಾಟಕದಲ್ಲಿ ಹಿಂದೂಗಳು ಕೊಲೆಗಳು ನಾವು ನೋಡ್ತಾನೆ ಇದ್ದೇವೆ. ಗಣೇಶನಿಟ್ಟರೆ ಗಣೇಶನ ಹತ್ರ ಬಂದು ಕಲ್ಲು ಹೊಡಿತಾರೆ. ಯಾವುದೇ ಒಂದು ಸಮಸ್ತ ಹಿಂದೂಗಳಿರೋ ಬೀದಿಗಳಲ್ಲಿ ರಾಜಾರೋಷವಾಗಿ ಕಲ್ಲು ಹೊಡಿತಾರೆ, ಪೊಲೀಸ್ ಸ್ಟೇಷನ್ಗಳಿಗೆ ಬೆಂಕಿ ಇಡ್ತಾರೆ. ಭಾರತ ದೇಶ ಯಾವ ಮಟ್ಟಕ್ಕೆ ಇತ್ತೀಚಿನ ದಿನಗಳಲ್ಲಿ ಭಯೋತ್ಪಾದನೆ ಆಗಲಿ ಮತ್ತು ಒಂದು ಕೋಮಿನ ತುಷ್ಟೀಕರಣದಿಂದ ಭಾರತ ದೇಶದಲ್ಲಿ ಹೆಂಗೆ ಹಿಂದೂಗಳು ನಲುಗ್ತಾವ್ರೆ ಅಂತ ಇಡೀ ಪ್ರಪಂಚ ನೋಡ್ತಾ ಇದೆ. ಅದಕ್ಕೆ ಪೂರಕವಾಗಿ ಮಂಗಳವಾರ ನಡೆದಿರೋ ದುರ್ಘಟನೆ ಪ್ರಪಂಚವನ್ನೇ ಬೆಚ್ಚಿ ಬೀಳಿಸಿದೆ. ನಾನು ಕೇಳೋದಿಷ್ಟೇ, ಪ್ರಧಾನಮಂತ್ರಿಗಳೇ, ಜಮ್ಮು ಕಾಶ್ಮೀರಲ್ಲಿ ಒಬ್ಬರು ಉಗ್ರರಿಲ್ದಂಗೆ ನಿರ್ನಾಮ ಮಾಡಬೇಕಾಗಿರೋದು ಕೇಂದ್ರ ಸರ್ಕಾರದ ಕೆಲಸ. ಪ್ರಪಂಚದಲ್ಲಿ ಅತ್ಯಂತ ಶ್ರೇಷ್ಠವಾದ ಒಂದು ಮಟ್ಟದಲ್ಲಿರುವ ಪ್ರಧಾನಮಂತ್ರಿಗಳು ಮತ್ತು ಅವರ ಒಂದು ಸಮೂಹ ಏನಿದೆ, ಎಲ್ಲ ಮಂತ್ರಿಗಳು ದೇಶಭಕ್ತರು ಮತ್ತು ಸಂಘ ಪರಿವಾರದಿಂದ ಬಂದಿರತಕ್ಕಂಥವರು, ದೇಶದ ಮೇಲೆ ಅಪಾರ ಭಕ್ತಿ ಕಾಳಜಿ ಹೊಂದಿರತಕ್ಕಂಥವರು. ಇವರು ಇರುವಾಗಲೇ ಭಾರತ ದೇಶ ಇಷ್ಟೊಂದು ನೋವು ತಿನ್ನಬೇಕಾದ್ರೆ ಆ ಸ್ಥಾನದಲ್ಲಿ ಪರದೇಶಿಗಳು, ಇಟಲಿಯಿಂದ ಪಯಣವಾದವರು ಭಾರತ ದೇಶದಲ್ಲಿ ಬಂದು ಅವರದವರದೇ ಕೋಟ್ಯಾಂತರ ರೂಪಾಯಿ ಆಸ್ತಿ ಮಾಡ್ತಕ್ಕಂಥವ್ರು, ಮಾಡಿರ್ತಕ್ಕಂಥವ್ರು ಮತ್ತು ತಲೆ ತಲೆ ಮಾರಗಳಿಂದ ತಾತ ಆದಮೇಲೆ ಮಗ, ಮಗ ಆದಮೇಲೆ ಮೊಮ್ಮಗ, ಮೊಮ್ಮಗ ಆದಮೇಲೆ ಮರಿಮಗ ಪ್ರಧಾನಮಂತ್ರಿ ಅಭ್ಯರ್ಥಿ ಅಂತ ಹೇಳ್ಕೊಳ್ಳೋರ ಕೈಯಲ್ಲಿ ದೇಶ ಇದ್ದಿದ್ರೆ ಇವತ್ತಿನ ದಿನ ಕಾಶ್ಮೀರದಲ್ಲಿ ಏನಾಗ್ತಾ ಇತ್ತು, ನಮ್ಮ ಊರುಗಳ ಗಲ್ಲಿ ಗಲ್ಲಿಯಲ್ಲೂ ಆ ರೀತಿ ಆಗ್ತಾ ಇತ್ತು. ಈಶ್ವರನ ಕೃಪೆ, ಇವತ್ತಿನ ದಿನ ದೇಶದ ಚುಕ್ಕಾಣಿಯನ್ನು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು, ದೈವ ಸ್ವರೂಪಿಯಾದ ನರೇಂದ್ರ ಮೋದಿ ಅವರು ಹಿಡಿದಿರೋದಕ್ಕಿಂತ ನಾವು ಇನ್ನೂ ಜೀವಂತವಾಗಿದ್ದೀವಿ ಅಂತಂದ್ರೆ ತಪ್ಪಾಗಲ್ಲ. ನಾವು ಮತ್ತೊಮ್ಮೆ ಈ ಮೀಡಿಯಾ ಮುಖಾಂತರ ನಾನು ಏನು ಕೇಳ್ಕೊತೀನಿ ಅಂತಂದರೆ, ನೀವು ಕೇಂದ್ರದಲ್ಲಿ ಇರುವಾಗಲೇ, ಇಲ್ಲಂತಂದರೆ ನಿಮ್ಮ ಪರಿವಾರದವರೇ ದೇಶಾಭಿಮಾನಿಗಳು ಯಾರಾದರೂ ಪ್ರಧಾನಿ ಆಗಿರ್ಬೇಕಾದ್ರೇನೆ ಜಮ್ಮು ಕಾಶ್ಮೀರಲ್ಲಿ ಮತ್ತು ಜಮ್ಮು ಕಾಶ್ಮೀರದಿಂದ ಹಿಡಿದು ಬೆಂಗಳೂರುವರೆಗೂ ಇರೋ ಭಯೋತ್ಪಾದಕರಿಗೆ ಏನು ಕುಮ್ಮಕ್ಕು ಕೊಡ್ತಾರೆ, ಬಕೆಟ್ ಹಿಡಿತಾರೆ, ಬೇವರ್ಸಿ ಕೆಲಸ ಮಾಡ್ತಾರೆ, ಅವ್ರನ್ನೆಲ್ಲ ಹುಡುಕಿ ನೀವು ಕೊಂದಿಲ್ಲ ಅಂತಂತಂದರೆ ಹಿಂದೂಗಳು ಭಾರತ ದೇಶದಲ್ಲಿ ನೆಮ್ಮದಿಯಾಗಿ ಬದುಕೋಕೆ ಸಾಧ್ಯ ಇಲ್ಲ. ಇದು ನಮ್ಮ ದೇಶದ ಪ್ರತಿಯೊಬ್ಬ ನಾಗರಿಕರು ಗಮನದಲ್ಲಿಟ್ಕೊಳ್ಬೇಕು. ಹಿಂದೂಗಳು ಸ್ವಾಭಿಮಾನವಾಗಿರಬೇಕು, ಒಗ್ಗಟ್ಟಾಗಿರಬೇಕು, ಜಾತಿಯನ್ನು ಮರಿಬೇಕು, ಭಾಷೆಯನ್ನು ಮರಿಬೇಕು. ಧರ್ಮ ಎಂದು ಬಂದವಾಗ ಎಲ್ಲರೂ ಜೊತೆಗಿಲ್ಲ ಅಂತಂತಂದ್ರೆ ನಾಳೆ ದಿನ ನಮ್ಮೂರಲ್ಲಿ ಈ ದುರ್ಘಟನೆ ನಡೆಯಲ್ಲ ಅಂತ ಏನು ಹೇಳೋಕ್ಕಾಗಲ್ಲ. ಹಾಗಾಗಿ ದಯವಿಟ್ಟು ಹಿಂದೂಗಳೆಲ್ಲ ಒಗ್ಗಟ್ಟಾಗಿರೋಣ. ನಮ್ಮ ಅಮೂಲ್ಯವಾದ ಟೈಮಲ್ಲಿ 1 ಅವರ್ 2 ಅವರು ಸಮಾಜಕ್ಕೆ ಧರ್ಮಕ್ಕೆ ಕೊಡೋದ್ರ ಮುಖಾಂತರ ನಾವು ಹಿಂದೂಗಳು ಒಗ್ಗಟ್ಟಾಗಿರೋಣ ಅಂತ ಕೇಳ್ಕೊಂತೀನಿ.